ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕ್ರಿಶ್ಗೆ ಸ್ಕೂಲ್ ಡ್ರೆಸ್ ಹಾಕಿ ರೆಡಿ ಮಾಡ್ತಿರ್ತಾನೆ ಸೂರ್ಯ. ಏನೋ ಕ್ರಿಶ್, ಶರ್ಟ್ ಒಂಥರ ಇದೆ, ಸರಿಯಾಗಿ ಹೊಲ್ದಿಲ್ಲ ಅನ್ಸುತ್ತೆ ಅಂತಾನೆ ಸೂರ್ಯ. ಅಂಕಲ್, ನಿಮಗೆ ಬಟನೆ ಹಾಕಕ್ಕೆ ಬಂದಿಲ್ಲ ಅಂತಾನೆ ಕ್ರಿಶ್. ಯಾವಾಗಲೂ ನನಗೆ ನಾನು ಹಾಕೋತಿದ್ದೆ, ಈಗ ಎದುರಿಗಿರೋರ್ಗೆ ಹಾಕ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಯಿತು ಅಂತ ಸೂರ್ಯ ಹೇಳ್ತಾ ಬಟನ್ ಹಾಕ್ತಿರುವಾಗ ಮೀನಾ ಅಲ್ಲಿಗೆ ಬರ್ತಾಳೆ. ಕ್ರಿಶ್, ಲಂಚ್ ರೆಡಿ ಇದೆ ಅಂತ ಹೇಳ್ತಿರ್ತಾಳೆ. ಹಾಂ, ಅವನು ರೆಡಿಯಾಗಿದ್ದಾನೆ, ಬಾಚಣಿಗೆ ಎಲ್ಲಿದೆ ಅಂತ ಕೇಳ್ತಾನೆ. ಅಲ್ಲೇ ಇದೆಯಲ್ಲ ಅಂತಾಳೆ ಮೀನಾ. ಅದನ್ನೆಲ್ಲ ರೋಹಿಣಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಏನಪ್ಪ, ಸ್ಕೂಲಿಗೆ ರೆಡಿನಾ, ಹೋಗೋಣ ಅಂತ ಹೇಳ್ತಾರೆ. ಅಪ್ಪ, ನಾನು ಚಿಕ್ಕವನಾಗಿದ್ದಾಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಲಕ್ಕಿ ರೆಡಿ ಮಾಡ್ತಿದ್ರಪ್ಪ, ನನಗೆ ತಿಂಡಿ ತಿನ್ನಿಸಿ ಯೂನಿಫಾರ್ಮ್ ಹಾಕಿ ಸ್ಕೂಲ್ ತನಕ ಅವರೇ ಕರ್ಕೊಂಡೋಗಿ ಬಿಟ್ಬರ್ತಿದ್ರಪ್ಪ ಅಂತಾನೆ. ನನಗೋಸ್ಕರ ಇದ್ದಿದ್ದು ಅಂದರೆ ಲಕ್ಕಿನಯಪ್ಪ, ನನಗೆ ಈಗಲೂ ಅದೇ ನೆನಪಾಗ್ತಿದೆ ಅಂತಾನೆ ಸೂರ್ಯ. ಆಗ ಅಲ್ಲಿಗೆ ಶ್ರುತಿ ರವಿ ಬರ್ತಾರೆ. ಕ್ರಿಶ್ ಬಾಯ್ಲಿ, ಚಾಕ್ಲೇಟ್ ತಗೋ ಅಂತ ಕೊಡ್ತಾಳೆ ಶ್ರುತಿ. ನಿನ್ನೆ ನೈಟಿ ತಗೊಂಡು ಬಂದೆ, ಆದರೆ ನೀನು ಮಲಗ್ಬಿಟ್ಟಿದ್ದೆ, ಅದಕ್ಕೆ ನಿನಗೆ ಕೊಡೋಕ್ಕಾಗಲಿಲ್ಲ ಅಂತಾಳೆ. ಕ್ರಿಶ್, ಹೋಮ್ವರ್ಕ್ ಎಲ್ಲ ಮುಗಿಸಿದೀಯಾ ಅಂತಾನೆ ರವಿ. ಎಲ್ಲ ಹೋಮ್ವರ್ಕು ಮುಗಿಸ್ಬಿಟ್ಟೆ ಅಂಕಲ್ ಅಂತಾನೆ ಕ್ರಿಶ್. ಮೀನಾ, ನನಗೂ ಟೈಮ್ ಆಗ್ತಿದೆ, ಅಪ್ಪ ನೀನು ಸ್ಕೂಲ್ಗೆ ತಾನೇ ಹೋಗೋದು, ಬನ್ನಿ ನಿಮ್ಮಿಬ್ಬರನ್ನು ಬಿಟ್ಟು ನಾನು ನನ್ನ ಕೆಲ್ಸಕ್ಕೆ ಹೋಗ್ತೀನಿ ಅಂತಾನೆ ಸೂರ್ಯ. ಏನೋ ಕ್ರಿಶ್, ಬ್ಯಾಗ್ ಇಷ್ಟೊಂದು ವೆಯ್ಟ್ ಇದೆ ಅಂತಾನೆ ಸೂರ್ಯ. ಎಲ್ಲ ನನ್ನ ಬುಕ್ಸು ನೋಟ್ಸು ಅಂಕಲ್ ಅಂತಾನೆ ಕ್ರಿಶ್. ಇಷ್ಟೊಂದು ತೂಕ ಇರೋ ಬ್ಯಾಗ್ ಓಡ್ಬೇಕಾದ್ರೆ ನೀನಿನ್ನೂ ಚೆನ್ನಾಗಿ ತಿನ್ಬೇಕು ಅಂತಾನೆ ಸೂರ್ಯ. ಸರಿ, ಎಲ್ರಿಗೂ ಬಾಯಿ ಹೇಳ್ಬಿಟ್ಪಾ, ನಾವು ಹೋಗೋಣ ಅಂತಾನೆ. ಮೀನಾ ಶ್ರುತಿ ರವಿಗೆಲ್ಲ ಬಾಯಿ ಹೇಳ್ತಾನೆ. ತಾತ ನಿಮ್ಗೂ ಕೂಡ ಬಾಯಿ ಅನ್ನುವಾಗ ನಾನು ನಿನ್ ಜೊತೆನೆ ಬರ್ತಿದ್ದೀನಲ್ಲೋ ನಡಿ ಅಂತಾರೆ. ರೋಹಿಣಿಗೆ ಆಂಟಿ ಬಾಯ್ ಅಂತಾನೆ. ಮನೋಜ್ಗೆ ಅಂಕಲ್ ಬಾಯ್ ಅಂತ ಹೇಳ್ತಾನೆ. ಮನೋಜ್ ಹ್ಞೂ ಅಂತಾನೆ ಅಷ್ಟೇ. ಅದಾದ ನಂತರ ಕ್ರಿಶ್ ಶಾಂತಿ ಹತ್ರ ಬರ್ತಾನೆ. ಅಜ್ಜಿ ಅಂತ ಆ ಅಂತ ಹೇಳಕ್ ಬರ್ತಾನೆ. ನಂತರ ಬಾಯ್ ಅಂತಾನೆ. ಶಾಂತಿ ಏನು ಮಾತಾಡದೆ ಮುಖ ಊದಿಸ್ಕೊಂಡು ಕೂಳ್ತಿರ್ಬೇಕಾದ್ರೆ ಏನು ಬಾಯ್ ಅಂತ ಹೇಳಕ್ ಬರಲ್ವಾ ಅಂತಾನೆ. ತಾತ ಇವ್ರು ಯಾಕೆ ಬಾಯ್ ಹೇಳ್ತಿಲ್ಲ ಅಂತಾನೆ. ಅವಳಿಗೆ ಇಂಗ್ಲೀಷ್ ಸರಿಯಾಗಿ ಗೊತ್ತಿಲ್ಲಪ್ಪ, ಅದರಿಂದ ನೀನು ಹೇಳಿದ್ದು ಅವಳಿಗೇನು ಅರ್ಥ ಆಗಲಿಲ್ಲ ಅಂತಾರೆ ರಂಗನಾಥ್ ಅವರು. ಆಗ ಶಾಂತಿ ನನಗೆ ಇಂಗ್ಲೀಷ್ ಗೊತ್ತಿಲ್ವಾ ಅಂತ ಕೇಳ್ತಾಳೆ. ಇಂಗ್ಲೀಷ್ ಸರಿಯಾಗಿ ಅರ್ಥ ಆಗಲಿಲ್ಲ ಅಂತ ಹೇಳಿದೆ, ಅದು ತಪ್ಪಾ? ಅವನು ಗೊತ್ತಿರೋ ಇಂಗ್ಲೀಷು ನಿನಗೆ ಅರ್ಥ ಆಗಬೇಕಲ್ಲ ಅಂತಾರೆ ರಂಗನಾಥ್ ಅವರು. ಏ ಕ್ರಿಶ್, ಅವರೇ ನಿನಗೆ ಬಾಯ್ ಅಂತ ಹೇಳಲ್ಲ, ಬಾ ಹೊರಡೋಣ ಅಂತ ಹೇಳ್ತಾನೆ ಸೂರ್ಯ. ಅಂಕಲ್, ನಾನಿನ್ನು ಶೂನೇ ಹಾಕೊಂಡಿಲ್ಲ ಅಂತಾನೆ ಕ್ರಿಶ್. ಮೀನಾ ಶೂ ಎಲ್ಲಿ ಅಂತ ಕೇಳುವಾಗ ಅಲ್ಲೇ ಇದೆ ನೋಡಿ ಅಂತಾಳೆ ಮೀನಾ. ರೋಹಿಣಿ ಕ್ರಿಶ್ ಹೋಗೋದನ್ನೇ ನೋಡ್ತಾ ನಿಂತಿರ್ತಾಳೆ. ಆಗ ಮನೋಜ ಬಂದು ಬಾ ಒಳಗೆ ಅಂತೇಳಿ ರೂಮ್ ಬಾಗ್ಲಾಕಿ, ನೋಡಿದ್ಯಾ ರೋಹಿಣಿ, ಈ ಹುಡುಗನ ಅಜ್ಜಿ ಹಾಸ್ಪಿಟ್ಲಲ್ಲಿ ಸೇರ್ಕೊಂಡು ನೈಸಾಗಿ ಇಲ್ಲಿಗೆ ತಳ್ಬಿಟ್ಲು. ಅಮ್ಮನಿಗೆ ನಿನ್ನ ಮೇಲಿರೋ ಕೋಪ ಹೋಗ್ಬೇಕು ಅಂದರೆ ಈ ಹುಡುಗನ ನೀನೇ ತಗೊಂಡೋಗಿ ಎಲ್ಲಾದರೂ ತಳ್ಬಿಟ್ಪಾ. ಮನೋಜ್ ಹಾಗಂದಿದ ತಕ್ಷಣನೇ ರೋಹಿಣಿ ಶಾಕಾಗಿ ಮನೋಜನ್ ನೋಡ್ತಿರ್ತಾಳೆ. ಏನಾಗಿ ನೋಡ್ತಿದೀಯಾ, ಯಾರು ಎತ್ತಿದಾರೋ ಏನೋ, ಆ ಸೂರ್ಯ ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟಿದ್ದಾನೆ. ಮನೋಜ್ ಹಾಗಂತಿರುವಾಗ ರೋಹಿಣಿ ಬೇರೆ ಥರನೇ ಮಾತಾಡ್ತಾಳೆ. ಈಗೇನಕ್ಕೆ ಅದೆಲ್ಲ, ಅತ್ತೆ ಕೋಪ ಹೋಗ್ಬೇಕು ಅಂದರೆ ಆ ಡ್ಯಾನ್ಸ್ ಸ್ಕೂಲ್ ಸಮಸ್ಯೆ ಎಲ್ಲ ಮುಗಿಬೇಕು, ಆ ಹುಡುಗಿ ಮನೆಗೆ ಹೋಗಿ ಮಾತಾಡೋಣ ಅಂತಾಳೆ. ನಾನು ಹೇಗೆ ಹೋಗೋಕ್ಕಾಗುತ್ತೆ ಅಂತಾನೆ ಮನೋಜ್. ಕಸ್ತೂರಿ ಆಂಟಿ ಹತ್ರ ಮಾತಾಡಿ ನೋಡ್ತೀನಿ ಅಂತಾಳೆ ರೋಹಿಣಿ. ಶೂ ಎಲ್ಲ ಹಾಕಿ ಮುಗೀತಾ ಹಾಗಂತ ಸೂರ್ಯ ಕೇಳ್ತಾನೆ. ಎಲ್ಲ ಮುಗೀತು ಅಂತಾಳೆ ಮೀನಾ. ಬಾಯ್ ಅಂತ ಹೇಳ್ಬಿಟ್ ಬಾ ಹೊರಡೋಣ ಅಂತಾನೆ ಸೂರ್ಯ.
ಅಮ್ಮ ಬರ್ತೀವಮ್ಮ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಮನೋಜ್ ಕೂಡ ಹೊರಗಡೆ ಹೋಗ್ತಾರೆ. ಆಗಲ್ಲಿಗೆ ಕಸ್ತೂರಿ ಬರ್ತಾಳೆ. ಕಸ್ತೂರಿ ಮಾತ್ರ ಅಲ್ಲ, ಕಸ್ತೂರಿ ಜೊತೆಗೆ ವಿಶಾಲಾಕ್ಷಿನೂ ಬರ್ತಾಳೆ. ವಿಶಾಲಾಕ್ಷಿ ಮಾಸ್ಟರ್ ಹೇಗಿದ್ದೀರಾ ಅಂತ ಕೇಳ್ತಾಳೆ. ಇಬ್ರು ಕುತ್ಕೊ ಬನ್ನಿ ಅಂತ ಹೇಳ್ತಾಳೆ ಶಾಂತಿ. ನೀನು ಫೋನಲ್ಲಿ ಹೇಳಿದ್ ಕೇಳಿ ನಾನೇ ನಡ್ಗೋದೆ ಅಂತಾಳೆ ಕಸ್ತೂರಿ. ಆ ರತಿ ಮನೆಯವರೆಲ್ಲ ಬಂದು ನಿನ್ ಮೇಲೆ ಯಾಕೆ ಕೂಗಾಡಿದ್ರು ಅಂತಾಳೆ. ಇದೆಲ್ಲ ನನ್ನ ಗ್ರಾಚಾರ ಅಂತಿರ್ತಾಳೆ ಶಾಂತಿ. ನೀವು ಯಾರ ತಂಟೆಗೂ ಹೋಗಲ್ವಲ್ಲ ಮಾಸ್ಟರ್, ಆದರೂ ನಿಮ್ಮ ಹತ್ರಕ್ಕೆ ಬಂದು ಕೂಗಾಡಿದಾರಲ್ಲ, ಕಸ್ತೂರಿ ನನಗೆಲ್ಲಾನು ಹೇಳಿದ್ರು ಅಂತಾಳೆ ವಿಶಾಲಾಕ್ಷಿ. ಮಾಸ್ಟರ್ ಇನ್ಮೇಲೆ ನೀವು ತುಂಬ ಜಾಗ್ರತೆಯಾಗಿರಬೇಕು ಅಂತಾಳೆ ವಿಶಾಲಾಕ್ಷಿ. ಯಾಕೆ ಅಂತಾಳೆ ಶಾಂತಿ. ಆ ಹುಡುಗಿ ಮನೆಯವರು ಹೇಗೆ ಅನ್ನೋದನ್ನ ನಾನು ವಿಚಾರಿಸ್ದೆ, ಅವರೆಲ್ಲ ರೌಡಿ ಕುಟುಂಬದವರಂತೆ, ಅವರೆಲ್ಲ ನಿಮ್ಮ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ದಾರಲ್ಲ ಅಂತಾಳೆ ವಿಶಾಲಾಕ್ಷಿ. ನನಗೆ ಅದು ಅರ್ಥ ಆಗ್ತಿಲ್ಲ, ನನ್ನ ಮೇಲೆ ಏನು ಕೋಪ ಮಾಡ್ಕೋಬೇಕು, ನಾನೇನು ಆ ಹುಡುಗ ಹುಡುಗಿಗೆ ಹೇಳಿದ್ನ ತಪ್ಪು ಮಾಡಿ ಅಂತ. ಹಾಗಂತ ಶಾಂತಿ ಹೇಳ್ತಿರುವಾಗ ವಿಶಾಲಾಕ್ಷಿ, ನಿಮ್ಮ ಸ್ಕೂಲಲ್ಲೇ ಅಲ್ವಾ ಮಾಸ್ಟರ್ ನಡೆದಿರೋದು, ಅವ್ರಿಗಿರೋ ಕೋಪದಲ್ಲಿ ನಿಮ್ಗೆ ಏನು ಬೇಕಾದರೂ ಮಾಡ್ಬೋದು ಅಂತಾಳೆ ವಿಶಾಲಾಕ್ಷಿ. ಅಲ್ಲಿಗೆ ಮೀನಾ, ಶ್ರುತಿ, ರವಿ ಬರ್ತಾರೆ. ಬನ್ನಿ ಆಂಟಿ, ನಿಮಗೆ ಕಾಫಿ ತೊಗೊಂಡು ಬರಲಾ ಅಂತಾಳೆ ಮೀನಾ. ಏನು ಬೇಡಮ್ಮ ಅಂತಾರೆ ಕಸ್ತೂರಿ. ಇವರೇನಾ ಮಾಸ್ಟರ್ ನಿಮ್ಮ ಕೊನೆ ಮಗ ಸೊಸೆ ಅಂತಾಳೆ. ಏನಮ್ಮ ನೀನೇ ತಾನೇ ನಮ್ಮನೆಗೆ ಪ್ಯಾಂಟು ಶರ್ಟ್ ಹಾಕೊಂಡು ಬಂದಿದ್ದಿದ್ದು ಅಂತಾಳೆ. ಡಬ್ಬಿಂಗ್ ಬೇರೆ ಮಾಡ್ತೀಯ ಅಲ್ವಾ ನೀನು, ತುಂಬ ಚೆನ್ನಾಗಿ ಮಾತಾಡ್ತೀಯಾ ಅಂತಾಳೆ ವಿಶಾಲಾಕ್ಷಿ. ಅಲ್ಲಿ ಕಸ್ತೂರಿ, ಏ ಶಾಂತಿ, ನನ್ನ ಹೆಸರೇನಾದ್ರೂ ಹೇಳ್ಗಿಲ್ಬಿಟ್ಟಿಯಾ ಹೆಂಗೆ ಅಂತಾಳೆ. ಯಾಕೆ ಅಂತಾಳೆ ಕಸ್ತೂರಿ. ನೀನು ಡ್ಯಾನ್ಸ್ ಸ್ಕೂಲ್ ನಡೆಸ್ತಿರೋದು ನಮ್ಮ ಮನೆಯಲ್ಲೇ ತಾನೇ, ಅಲ್ಲಿಗೆ ಬಂದು ತಕರಾರು ಮಾಡಿದ್ರೆ ನಾನೇನೇ ಮಾಡೋಕ್ಕಾಗುತ್ತೆ ಅಂತಾಳೆ. ಆಗ ವಿಶಾಲಾಕ್ಷಿ, ಅವ್ರ ಕೋಪ ಇರೋದು ಮಾಸ್ಟರ್ ಮೇಲೆ ಮಾತ್ರ, ಮಾಸ್ಟರ್ ಮನೆನ ಹುಡ್ಕೊಂಡು ಬಂದಿದ್ದಾರೆ ಅಂದರೆ ಮಾಸ್ಟರ್ನ ಅಷ್ಟು ಸುಲಭವಾಗಿ ಬಿಡಲ್ಲ. ಮಾಸ್ಟರ್ ಈ ಸಮಸ್ಯೆ ಎಲ್ಲ ಮುಗಿಯೋವರೆಗೂ ನಾನು ಹೇಳ್ತೀನಿ ಕೇಳಿ, ನೀವು ನಮ್ಮನೇಲಿ ಬಂದು ಇದ್ಬಿಡಿ ಅಂತಾಳೆ ವಿಶಾಲಾಕ್ಷಿ. ಅತ್ತೆ ಏನು ಕೊಲೆ ಮಾಡಿರೋ ಆರೋಪಿನ ಅವ್ರು ಯಾಕೆ ನಿಮ್ಮನೇಲಿ ಬಂದು ಬಚ್ಚಿಟ್ಕೋಬೇಕು ಅಂತಾಳೆ ಶ್ರುತಿ. ಅಲ್ಲ ಅಮ್ಮ, ನಿಮ್ಮನೇಲಿ ಯಾಕೆ ನಮ್ಮಮ್ಮ ಬಂದಿರಬೇಕು, ಅವ್ರಿಗೇನು ಯಾರೂ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ? ರವಿ ಹಾಗಂತಿರುವಾಗ ವಿಶಾಲಾಕ್ಷಿ, ಅದಕ್ಕಲ್ಲ ತಮ್ಮ, ನಮ್ಮನೇಲಿದ್ರೆ ಯಾವ ತೊಂದರೆನೂ ಇಲ್ಲ, ಅಲ್ಲಿಗೆ ಯಾರೂ ಬರಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಅಂತಾಳೆ. ಆಗ ಮೀನಾ, ಯಾರು ಬಂದರೆ ಏನೀಗ, ಅವರೆಲ್ಲರೂ ಬಂದ್ಬಿಟ್ರೆ ನಾವೇನು ನೋಡ್ಕೊಂಡು ಸುಮ್ಮನೆ ಇದ್ಬಿಡ್ತೀವಾ? ಏನಕ್ಕೆ ನಮ್ಮತ್ತೆನ ಹೀಗೆಲ್ಲ ಎದುರಿಸ್ತಿದ್ದೀರಾ ನೀವು? ನಾವೆಲ್ಲರೂ ಇರಬೇಕಾದ್ರೆ ನಮ್ಮತ್ತೆನ ಯಾರು ಬಂದು ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ನಮ್ಮ ಅತ್ತೆನ ಭಯಪಡಿಸ್ಬೇಡಿ ಅಂತಾಳೆ. ಆಗ ಕಸ್ತೂರಿ, ಅದು ಸರಿನೇ ಮೀನಾ, ನಿಮ್ಮ ಮನೇಲೇನು ಕಡಿಮೆ ಜನನ ಇದ್ದೀರಾ? 3 ಜನ ಗಂಡ್ಮಕ್ಳು, 3 ಜನ ಸೊಸೆಯಂದಿರು, ಇಷ್ಟೊಂದು ಜನ ಇರಬೇಕಾದ್ರೆ ಅದರಲ್ಲೂ ಸೂರ್ಯನ ಬಗ್ಗೆ ಹೇಳೋದೇ ಬೇಡ, ಅವನಿರ್ಬೇಕಾದ್ರೆ ಯಾರಾದರೂ ಪ್ರಾಬ್ಲಮ್ ಕೊಡೋಕ್ಕಾಗುತ್ತಾ ಅಂತಾಳೆ. ಇವ್ರಿರೋದ್ರಿಂದ ಶಾಂತಿಗೆ ಯಾವ ಪ್ರಾಬ್ಲಮ್ಮು ಬರಲ್ಲ ಅಂತಾಳೆ. ಮಾಸ್ಟರ್ ನಿಮ್ಮನ್ನು ಎದುರಿಸ್ಬೇಕು ಅಂತ ಈ ರೀತಿಯಲ್ಲೇ ಹೇಳಿಲ್ಲ, ನಿಮ್ಮ ಮೇಲಿನ ಅಕ್ರೆಗೆ ಈ ರೀತಿ ಹೇಳಿದ್ದು. ಆದರೆ ನಿಮ್ಮ ಸೊಸೆ ಮೀನಾ ನಿಮ್ಗೇನಾದರೂ ಪರವಾಗಿಲ್ಲ ಅನ್ನೋ ಹಾಗೆ ಈ ಥರ ಎಲ್ಲ ಮಾತಾಡ್ತಿದ್ದಾಳಲ್ಲ ಅಂತಾಳೆ ವಿಶಾಲಾಕ್ಷಿ. ಅವಳಿಗೆ ನಿಮ್ಮ ಮೇಲೆ ಅದೆಂಥ ಕೋಪ ಇದೆಯೋ ಏನೋ, ನಿಮ್ಗೇನಾದರೂ ಆದರೆ ಪರವಾಗಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾಳೆ. ನೀವೆಷ್ಟೊಂದು ಒಳ್ಳೆಯವರು ಮಾಸ್ಟರ್, ಆದರೆ ನಿಮ್ಮಂಥವ್ರಿಗೆ ಇಂಥ ಸೊಸೆ ಸಿಕ್ಕಿದ್ದಾಳೆ. ವಿಶಾಲಾಕ್ಷಿ ಹಾಗಂತಿರುವಾಗಲೇ ರವಿ ಕೋಪ ಮಾಡ್ಕೊಂಡು, ಈಗೇನು ಕತ್ಗೆ ಬಗ್ಗೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಅವ್ರ ಮೇಲೆ ನಿಮಗೆ ಪರ್ಸ್ನಲ್ ಕೋಪ ಅಂತ ಅನ್ನೋದೇನಾದರೂ ಇದ್ದರೆ ಅದನ್ನೆಲ್ಲ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಅವ್ರ ಮೇಲೆ ತಪ್ಪಾಗಿ ಮಾತಾಡೋ ಕೆಲಸ ಎಲ್ಲ ಇಟ್ಕೋಬೇಡಿ ಅಂತಾನೆ. ಅತ್ತೆಗೆ ಮೀನಾ ಅವರಂಥ ಸೊಸೆ ಸಿಕ್ಕಿರೋದು ಅತ್ತೆ ಲಕ್ಕು. ನಿಮ್ಮ ಬಿಸ್ನೆಸ್ಸಲ್ಲಿ ಮೀನಾ ಅವ್ರ ಎದುರಾಳಿ ಅಂತ ಇಲ್ಲಿ ಬಂದು ಮೀನಾ ಅವ್ರ ಬಗ್ಗೆ ತಪ್ಪಾಗೆಲ್ಲ ಮಾತಾಡಬೇಡಿ ಅಂತಾಳೆ ಶ್ರುತಿ. ಅದು ಸರಿನೇ, ಇವಳಿಗೆ ಮನೆಯಲ್ಲಿ ಇಷ್ಟೊಂದೆಲ್ಲ ಸಪೋರ್ಟ್ ಇರಬೇಕಾದ್ರೆ ಕೆಲವೊಂದ್ಸರಿ ಮಾಸ್ಟರ್ ತಾನೇ ಏನು ಮಾಡೋಕ್ಕಾಗುತ್ತೆ?
ನಾನು ಯಾರ ಬಗ್ಗೆನೂ ಮಾತಾಡೋಕ್ಕೆ ಬಂದಿಲ್ಲ ಅಮ್ಮ, ನಾನು ಇನ್ನು ಹೊರಡ್ತೀನಿ ಅಂತಾಳೆ ವಿಶಾಲಾಕ್ಷಿ. ಮಾಸ್ಟರ್, ನೀವು ಸ್ವಲ್ಪ ಹುಷಾರಾಗಿರಿ ಅಂತ ಜನಗಳು ಕೊಲ್ಲೋಕ್ಕೂ ಏಸಲ್ಲ. ನೀವು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಒಂದು ವ್ರತ ಮಾಡಿ, ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ನಾನು ನೀನು ಬರ್ತೀನಿ ಮಾಸ್ಟರ್, ಬರ್ತೀನಿ ಕಸ್ತೂರಿ ಅಂತೇಳಿ ವಿಶಾಲಾಕ್ಷಿ ಅಲ್ಲಿಂದ ಹೊರಡ್ತಾಳೆ. ಹೋಗ್ಬೇಕಾದ್ರೆ ಮೀನಾನ ಗುರಾಯಿಸ್ಕೊಂಡೇ ನೋಡ್ಕೊಂಡು ಹೋಗ್ತಾಳೆ. ಕಸ್ತೂರಿ ಆಂಟಿ, ನಾನೇ ನಿಮಗೆ ಫೋನ್ ಮಾಡಬೇಕು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ ಅಂತಾಳೆ ಮೀನಾ. ಏನಕ್ಕಮ್ಮ ಅಂತಾಳೆ ಕಸ್ತೂರಿ. ಮದನ್ ಹತ್ರ ಮಾತಾಡೋಕ್ಕೆ ಮದನ್ ಮನೆಯವರು ಬಿಡಲ್ಲ, ನಿಮ್ಮ ಹತ್ರ ಮದನ್ ಫೋನ್ ನಂಬರು ಅಡ್ರೆಸ್ ಎಲ್ಲ ಇರಬೇಕಲ್ವಾ ಅಂತಾಳೆ. ಕ್ಲಾಸಿಗೆ ಸೇರಿಸ್ಕೋಬೇಕಾದ್ರೆ ಎಲ್ಲರ ಹತ್ರನೂ ಅಡ್ರೆಸ್ಸು ಫೋನ್ ನಂಬರ್ ತಗೊಂಡಿದ್ದೆ ಅಮ್ಮ, ಇದರಲ್ಲಿದೆ ಕೊಡ್ತೀನಿ ಬಾ ಅಂತೇಳಿ ಕಸ್ತೂರಿ ಒಳಗಡೆ ಹೋಗ್ತಾರೆ. ಆಗ ಅಲ್ಲಿಗೆ ಶೀಲಾ ಎಂಟ್ರಿ ಕೊಡ್ತಾಳೆ. ಶಾಂತಿ ಹೀಗೆ ಅವಮಾನ ಅನುಭವಿಸ್ತಾ ಕುಳ್ತಿರೋದು ನೋಡಿ ನಗ್ತಾ ಬೀಗ್ರೆ ಅಂತ ಒಳಗೆ ಬರ್ತಾಳೆ. ಆಗ ಶಾಂತಿ ಅಯ್ಯಯ್ಯೋ ಇವಳು ಬೇರೆ ಬರ್ತಿದ್ದಾಳಲ್ಲ ಅನ್ಕೋತಾಳೆ. ಬಾ ಮಮ್ಮಿ ಅಂತ ಶ್ರುತಿ ಹೇಳ್ತಾಳೆ. ಹೇಗಿದೀಯಾ ಶ್ರುತಿ? ಚೆನ್ನಾಗಿದ್ದೀರಾ ಅಳಿ ಅಂದ್ರೆ ಅನ್ಕೊಂಡು ಶೀಲಾ ಒಳಗೆ ಬರ್ತಾಳೆ. ಏನ್ ಬೀಗ್ರೆ ಈ ಥರ ಎಲ್ಲ ಆಗ್ಬಿಟ್ಟಿದೆ, ಡ್ಯಾನ್ಸ್ ಕ್ಲಾಸಲ್ಲಿ ಒಂದು ಹುಡುಗಿ ಹುಡುಗ ಸೇರಿ ತಪ್ಪು ಮಾಡಿ ಆ ಹುಡುಗಿ ಈಗ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳಂತೆ ಅಂತಿರುವಾಗ, ಅತ್ತೆ ನಿಮಗೆ ಗೊತ್ತಾಯ್ತು ಇದೆಲ್ಲ ಅಂತಾನೆ ರವಿ. ನೆನ್ನೆ ನಾನೇ ಮಮ್ಮಿ ಜೊತೆ ಮಾತಾಡುವಾಗ ಇದನ್ನೆಲ್ಲ ಹೇಳ್ದೆ ಅಂತಾಳೆ ಶ್ರುತಿ. ನೀವು ಕುತ್ಕೊಳ್ಳಿ ಅಂತ ಶಾಂತಿ ಹೇಳ್ತಾಳೆ. ಬೀಗ್ರೆ, ಆ ಹುಡುಗಿ ಮನೆಯವರೆಲ್ಲ ಬಂದರು ಕೂಗಾಡಿದ್ರಂತೆ, ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿಸ್ಲಾ ಅಂತಾಳೆ ಶೀಲಾ. ಶೀಲಾ ಹಾಗಂತಿರುವಾಗ ಶ್ರುತಿ, ಮಮ್ಮಿ ನಾವೇನಾದರೂ ಕಂಪ್ಲೇಂಟ್ ಕೊಟ್ಟರೆ ಅತ್ತೆನೇ ಅರೆಸ್ಟ್ ಮಾಡ್ತಾರೆ ಅಂತಾಳೆ. ಶಾಂತಿಗೆ ಶಾಕ್ ಆಗುತ್ತೆ. ಯಾಕಮ್ಮ ಶ್ರುತಿ ಅಂತಾಳೆ ಶಾಂತಿ. ಅತ್ತೆ ನಡೆಸೋ ಡ್ಯಾನ್ಸ್ ಸ್ಕೂಲಲ್ಲಿ ತಾನೇ ಈ ರೀತಿ ಎಲ್ಲ ನಡೆದಿರೋದು, ನಾವೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅತ್ತೆನೇ ವಿಚಾರಣೆಗೆ ಕರ್ಕೊಂಡೋಗ್ತಾರೆ ಅಂತಾಳೆ. ಏನಮ್ಮ ಶ್ರುತಿ ಏನೇನೋ ಹೇಳ್ತಿದೀಯಾ, ರವಿ ನನ್ನನ್ನು ಪೊಲೀಸ್ನವ್ರು ಕರ್ಕೊಂಡೋಗ್ತಾರಾ ಅಂತಾಳೆ ಶಾಂತಿ. ಅಮ್ಮ ಹಾಗೆಲ್ಲ ಏನೂ ಆಗಲ್ಲಮ್ಮ, ನೀನು ಯಾವ ತಪ್ಪು ಮಾಡಿಲ್ಲ ಅಂದಮೇಲೆ ನಾವ್ಯಾಕೆ ಭಯಪಡಬೇಕು ಅಂತಾನೆ ರವಿ. ಆಗ ಶೀಲಾ, ಬೀಗ್ರೆ ಸಾಧಾರಣವಾಗಿ ಇಂಥ ಕೇಸ್ಗಳೆಲ್ಲ ಆದಷ್ಟು ಬೇಗ ಮುಗಿಯಲ್ಲ, ಇದು ಮುಗಿಯೋವರೆಗೂ ನೀವ್ಯಾಕೆ ನಮ್ಮೂರಿನಲ್ಲಿ ಇರಬಾರ್ದು ಅಂತಾರೆ. ಏನು ಕೇರಳಕ ಅಂತ ಕಸ್ತೂರಿ ಬರ್ತಾರೆ. ಹೌದು, ಅಲ್ಲಿ ಪರಂಪರೆಯಿಂದ ಬಂದಿರೋ ನಮ್ಮದೊಂದು ದೊಡ್ಡ ಮನೆ ಇದೆ, ನಮ್ಮದೇ ಆದಂಥ ಬೋಟ್ ಹೌಸ್ ಬೇರೆ ಇದೆ. ನೀವು ಬೋಟ್ ಹೌಸಲ್ಲಿ ಹೋಗಿದ್ದೀರಾ, ತುಂಬ ರಿಲ್ಯಾಕ್ಸ್ ಆಗಿರುತ್ತೆ, ಅಲ್ಲಿಗೆ ಯಾರು ನಿಮ್ಮನ್ನು ಹುಡ್ಕೊಂಡು ಬರೋದಿಲ್ಲ ಅಂತಾಳೆ. ಆಗ ಶ್ರುತಿ, ಏನಮ್ಮ ನಮ್ಮ ಬೋಟ್ ಹೌಸ್ ಏನು ಸಮುದ್ರದ ಮಧ್ಯದಲ್ಲಿದೆಯಾ, ಹುಡ್ಕೊಂಡು ಬರೋರಾದರೆ ಎಲ್ಲಿಗೆ ಬೇಕಾದ್ರೂ ಬರ್ತಾರೆ ಅಂತಾಳೆ. ಆಗ ಶಾಂತಿ ಇನ್ನೂ ಭಯ ಪಟ್ಕೋತಾಳೆ. ನೀನು ಮಧ್ಯದಲ್ಲಿ ಮಾತಾಡಬೇಡ ಶ್ರುತಿ, ನಾನು ಬೀಗ್ರು ಒಳ್ಳೇದಕ್ಕೆ ಹೇಳ್ತಿದ್ದೀನಿ, ಬೀಗ್ರೆ ನೀವು ಕೇರಳಗೆ ಹೋಗ್ಬಿಡಿ. ಶೀಲಾ ಹಾಗಂತಿರುವಾಗ ರವಿ, ಅತ್ತೆ ನಮ್ಮಮ್ಮ ಎಲ್ಲೂ ಹೋಗೋದು ಬೇಡ, ಅವರನ್ನು ನೋಡ್ಕೊಳ್ಳೋಕ್ಕೆ ನಾವೆಲ್ಲರೂ ಇದ್ದೀವಿ ಅಂತಾನೆ. ತಪ್ಪೇ ಮಾಡದೇ ಇರೋ ನಮ್ಮಮ್ಮ ಎಲ್ಲಿಗೋ ಯಾಕೆ ಹೋಗಬೇಕು ಅಂತಾನೆ. ಆಗ ಶಾಂತಿ, ಏ ರವಿ, ಬೀಗ್ರೆ ಹೇಳ್ತಿರೋದು ನನ್ನ ಮೇಲಿನ ಅಕ್ರೆಯಿಂದ ಕಣೋ. ನೋಡಿ ಬೀಗ್ರೆ, ನನಗೆ ಎಂಥ ಭಯನೂ ಇಲ್ಲ, ನಾನು ಎಲ್ಲಿಗೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಾಳೆ ಶಾಂತಿ. ಆಗ ಶೀಲಾ, ಸರಿ ಬೀಗ್ರೆ ನಾನು ಇನ್ನು ಹೊರಡ್ತೀನಿ, ಏನಾದರೂ ಬೇಕು ಅಂದರೆ ನನಗೆ ಫೋನ್ ಮಾಡಿ ಅಂತಾಳೆ. ಬರ್ತೀನಿ ಬೀಗ್ರೆ, ಬರ್ತೀನಿ ಶ್ರುತಿ ಅಳಿಯಂದ್ರೆ ಅಂತೇಳಿ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಶ್ರುತಿ ನಾವು ಹೊರಡೋಣ ಬಾ ಅಂತ ಹೇಳ್ತಾನೆ ರವಿ. ರವಿ ಶ್ರುತಿನೂ ಅಲ್ಲಿಂದ ಹೋಗ್ತಾರೆ. ಕಸ್ತೂರಿ ಬಂದ್ಬಿಟ್ಟು, ಶಾಂತಿ ನಾವಿಬ್ರು ಕೇರಳಗೆ ಹೋಗೋಣ, ನಾನು ಬರ್ತೀನಿ ನಿನ್ನ ಜೊತೆ ಅಂತಾಳೆ. ಅದೆಲ್ಲ ಏನು ಬೇಡ ಕಸ್ತೂರಿ, ವಿಶಾಲಾಕ್ಷಿ ಹೇಳಿದಾಳಲ್ಲ ಅಮ್ಮನವ್ರ ದೇವಸ್ಥಾನದಲ್ಲಿ ನೆಲದಲ್ಲಿ ಊಟ ಮಾಡೋದು, ಆ ವ್ರತನ ಮಾಡೋಣ ಅಂತಾಳೆ. ಈ ಕಡೆ ಶೋರೂಮ್ನಲ್ಲಿ ಮನೋಜ್ ಟೆನ್ಷನಲ್ಲಿ ಇರ್ತಾನೆ. ರಾಣಿ ಬಂದಿರುವಾಗ ನಿಮಗೆ ಬೇರೆ ಕೆಲಸ ಇಲ್ವಾ, ಹೋಗಿ ಕೆಲಸ ನೋಡ್ಕೊಳ್ಳಿ ಅಂತ ಬೈತಾನೆ.
ರೋಹಿಣಿ ಮನೋಜ್ ಅನ್ಕೊಂಡು ಬರ್ತಾಳೆ. ಎಲ್ಲಿಗೆ ಹೋಗಿದೆ ರೋಹಿಣಿ ಅಂತಾನೆ. ಒಬ್ಬರು ಕ್ಲೈಂಟ್ಸ್ ಜೊತೆ ಮಾತಾಡೋಕೆ ಹೋಗಿದೆ ಅಂತಾಳೆ ರೋಹಿಣಿ. ಸ್ಟಾಕ್ ಎಲ್ಲ ಎಷ್ಟಿದೆ, ಎಷ್ಟು ಬಂದಿದೆ ಅಂತ ಎಲ್ಲ ಚೆಕ್ ಮಾಡು, ನಾನು ಬ್ಯಾಂಕ್ ಹೋಗಿ ಈ ದುಡ್ಡನ್ನೆಲ್ಲ ಡೆಪಾಸಿಟ್ ಮಾಡಿ ಬರ್ತೀನಿ ಅಂತಾನೆ. ಓಕೆ ಅಂತ ಸ್ಟಾಕ್ ಚೆಕ್ ಮಾಡೋಕ್ಕೆ ರೋಹಿಣಿ ಹೋಗ್ತಾಳೆ. ರಾಣಿ ಅಲ್ಲಿಗೆ ಬಂದು, ಅಕ್ಕ ಏನಕ್ಕ ಅಣ್ಣನಿಗೆ ನಾನು ಕೊಟ್ಟು ಲೇಹ ತಿನ್ನಿಸ್ಲಿಲ್ವಾ? ನೀವೇನಾದರೂ ಕೊಟ್ಟಿದ್ರೆ ಅಣ್ಣ ಶೋರೂಮ್ಗೆ ಬರ್ತಿರ್ಲಿಲ್ಲ, ನಿಮ್ಮನ್ನು ಬರೋಕ್ಕೆ ಬಿಡ್ತಿರ್ಲಿಲ್ಲ ಅಂತಾಳೆ. ಇಲ್ಲ ರಾಣಿ, ನಾನು ಅದನ್ನು ಕೊಡೋಕೆ ಹೋಗಲಿಲ್ಲ ಅಂತಾಳೆ ರೋಹಿಣಿ. ಏನಾಯ್ತಕ್ಕ ಅಂತಾಳೆ ರಾಣಿ. ಮನೆಯಲ್ಲಿ ಹೊಸ ಸಮಸ್ಯೆ ಬಂತು, ಅದಕ್ಕೆ ಕೊಟ್ಟಿಲ್ಲ ಅಂತಾಳೆ. ಅಯ್ಯೋ ಅಕ್ಕ, ಆ ಲೇಹ್ಯನ ಆವಾಗಲೇ ತಿನ್ನಬೇಕಾಗಿತ್ತು, ಇಲ್ಲ ಅಂದರೆ ಅದ್ರ ಪವರ್ ಎಲ್ಲ ಕಡಿಮೆ ಆಗಿಬಿಟ್ಟಿರುತ್ತೆ ಅಂತಾಳೆ. ಸರಿ ಪರವಾಗಿಲ್ಲ ಬಿಡಿ ಅಕ್ಕ, ಮತ್ತೆ ಇನ್ನೊಂದು ಫ್ರೆಶ್ ಆಗಿ ತೊಗೊಂಡು ಬಂದು ಕೊಡ್ತೀನಿ ಅಂತಾಳೆ. ಮನೋಜ್ ಕೋಪ ಮಾಡಿಕೊಂಡು, ಏ ರಾಜ, ಏನು ಮಾಡ್ತಿದ್ಯಾ ನೀನು? ಇದನ್ನೆಲ್ಲ ನೆನ್ನೆನೆ ಡೆಲಿವರಿ ಕೊಡು ಅಂತ ಹೇಳಿದ್ನಲ್ಲ, ಕಸ್ಟಮರ್ ನನಗೆ ಫೋನ್ ಮಾಡಿ ಕೇಳ್ತಿದ್ದಾರೆ, ಅದೇನು ಅಂತ ನೋಡು ಅಂತಾರೆ. ಇದನ್ನು ನೋಡಿದ ರಾಣಿ, ಅಕ್ಕ ಅಣ್ಣ ಬಂದಾಗಿಂದನೂ ಟೆನ್ಷನಲ್ಲಿದ್ದಾರೆ ಅಂತಾಳೆ. ಮನೆಯಲ್ಲಿ ಪ್ರಾಬ್ಲಮ್ ಆಗಿದೆ ಅದಕ್ಕೆ ಅಂತಾಳೆ ರೋಹಿಣಿ. ಏನು ಸಮಸ್ಯೆನಕ್ಕ ಅಂತಾಳೆ ರಾಣಿ. ಮನೋಜ್ ಅವರಮ್ಮ ಡ್ಯಾನ್ಸ್ ಕ್ಲಾಸ್ ನಡೆಸ್ತಾರೆ. ಹೌದಾ ಅಕ್ಕ, ಅವರು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರಾ ಅಂತಾಳೆ ರಾಣಿ. ಅಲ್ಲಿ ಡ್ಯಾನ್ಸಿಗೆ ಸೇರಿರೋ ಹುಡುಗ ಹುಡುಗಿ ಲವ್ ಮಾಡ್ತಿದ್ರು, ಲವ್ ಮಾಡ್ತಿದ್ರೇನೋ ಪರವಾಗಿಲ್ಲ, ಆದರೆ ಈಗ ಹುಡುಗಿ ಕನ್ಸೀವ್ ಆಗಿಬಿಟ್ಟಿದೆ ಅಂತಾಳೆ. ಅಯ್ಯಯ್ಯೋ ಏನಕ್ಕ ಮದುವೆಗೆ ಮುಂಚೆ ಈ ರೀತಿ ಎಲ್ಲ ನಡೆಯುತ್ತಾ ಅಂತಾಳೆ. ನಮ್ಮತ್ತೆ ಡ್ಯಾನ್ಸ್ ಕ್ಲಾಸಲ್ಲಿ ಈ ರೀತಿ ಎಲ್ಲ ನಡೆದಿರೋದ್ರಿಂದ ನಮ್ಮನೇಲಿ ತುಂಬ ಪ್ರಾಬ್ಲಮ್ ಆಗಿದೆ ಅಂತಾಳೆ ರೋಹಿಣಿ. ಆ ಹುಡುಗಿ ಮನೆಯವ್ರು ಬಂದು ಮನೆಯಲ್ಲಿ ತುಂಬ ಗಲಾಟೆ ಮಾಡಿದ್ರು ಅಂತಾಳೆ. ಆಗ ರಾಣಿ, ಅಕ್ಕ ಇಂಥ ಸಮಸ್ಯೆನೆಲ್ಲ ದುಡ್ಡು ಕೊಟ್ಟು ಸರಿ ಮಾಡಬೇಕು ಅಂತಾಳೆ. ಏನು ಹೇಳ್ತಿದ್ಯಾ ರಾಣಿ ಅಂತಾಳೆ ರೋಹಿಣಿ. ಹೌದಕ್ಕ, ಇಂಥ ಪ್ರಾಬ್ಲಮ್ಗಳೆಲ್ಲ ಹೊರಗಡೆ ಗೊತ್ತೇ ಆಗಬಾರ್ದು, ಗೊತ್ತಾದರೆ ಮನೆತನದ ಹೆಸರಾಳಾಗುತ್ತೆ ಅಕ್ಕ. ಅದರಿಂದ ಹುಡುಗಿ ಮನೆಯವ್ರನ್ನ ಕರೆದು ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಸಮಸ್ಯೆನೆಲ್ಲ ಬಗೆಹರಿಸ್ಕೊಳ್ಳಿ ಅಂತಾಳೆ. ಹಾಗಂದಿದ ತಕ್ಷಣ ರೋಹಿಣಿ ಮನೋಜ್ ಹತ್ರ ಬಂದು, ಮನೋಜ್ ಅತ್ತೆಗಾಗಿರೋ ಸಮಸ್ಯೆಯಿಂದ ಅವ್ರನ್ನ ನಾವೇ ಹೇಗಾದರೂ ಕಾಪಾಡಬೇಕು ಅಂತಾಳೆ. ನಾವೇನು ಮಾಡೋಕ್ಕಾಗುತ್ತೆ ರೋಹಿಣಿ ಅಂತಾನೆ ಮನೋಜ್. ಏನು ಮನೋಜ್ ಈಗ ಕೇಳ್ತಿದ್ದೀರಾ, ಅವರು ನಿಮ್ಮಮ್ಮ, ಇಂಥ ವಿಷಯಗಳಲ್ಲಿ ನಾವು ತಾನೇ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತಾಳೆ. ಹಾಗಂದ್ರೆ ಅಂತಾನೆ ಮನೋಜ್, ಹೆಲ್ಪ್ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ. ಹೇಗೆ ಅಂತಾನೆ ಮನೋಜ್. ಅತ್ತೆಗೆ ನನ್ನ ಮೇಲೆ ಕೋಪ ಇದೆಯಲ್ಲ, ಈ ಸಮಸ್ಯೆ ಏನಾದರೂ ಬಗೆಹರಿದ್ರೆ ನನ್ನ ಮೇಲಿನ ಕೋಪನೂ ಕಡಿಮೆ ಆಗುತ್ತೆ ಅಂತಾಳೆ. ಹಾಗೆ ನಡೆದ್ರೇನೋ ಒಳ್ಳೇದು, ಆ ಸಮಸ್ಯೆನ ನಾವು ಹೇಗೆ ಬಗೆಹರ್ಸೋಕ್ಕಾಗುತ್ತೆ ಅಂತಾನೆ ಮನೋಜ್. ಆ ಹುಡುಗಿ ಮನೆಯವ್ರ ಹತ್ರ ಹೋಗಿ ನಾವು ಮಾತಾಡೋಣ ಅಂತಾಳೆ ರೋಹಿಣಿ. ನಾವೇನು ಮಾತಾಡೋಕ್ಕಾಗುತ್ತೆ ರೋಹಿಣಿ, ನಮ್ಮ ಮನೆಯಲ್ಲಿ ಎಷ್ಟೆಲ್ಲ ಹೇಳಿದ್ರು ಅವ್ರ ಅಪ್ಪನೇ ಕೇಳಲಿಲ್ಲ. ಹಾಗನ್ನುವಾಗ ರೋಹಿಣಿ, ಸುಮ್ಮನೆ ಮಾತಾಡಿದ್ರೆ ಏನು ಪ್ರಯೋಜನ ಮನೋಜ್, ಅತ್ತೆ ಡ್ಯಾನ್ಸ್ ಕ್ಲಾಸಲ್ಲಿ ತಾನೇ ಸಮಸ್ಯೆ ಆಗಿರೋದು, ಅದಕ್ಕೆ ಅಂತ ನಾವು ಏನಾದರೂ ಕಾಂಪನ್ಸೇಷನ್ ಕೊಟ್ಬಿಡೋಣ ಅಂತಾಳೆ. ಏನು ಕೊಡೋದು ಅಂತ ಮನೋಜ್ ಕೇಳ್ತಾನೆ. ಸ್ವಲ್ಪ ದುಡ್ಡು ಕೊಟ್ಟು ಅವ್ರ ಬಾಯಿ ಮುಚ್ಚಿಸ್ಬಿಡೋಣ ಅಂತಾಳೆ ರೋಹಿಣಿ. ಅದಾದ ನಂತರ ಖಂಡಿತ ಅವರು ಕಾಂಪ್ರಮೈಸ್ ಆಗ್ತಾರೆ ಅಂತ ನನ್ಗನ್ಸ್ತಿದೆ ಅಂತಾಳೆ. ಹಾಗಂತೀಯ ರೋಹಿಣಿ ಅಂತಾನೆ ಮನೋಜ್. ಹೌದು ಮನೋಜ್, ಜೀವನದಲ್ಲಿನ ಎಲ್ಲ ಸಮಸ್ಯೆಗಳಿಗೂ ದುಡ್ಡು ಮಾತ್ರನೇ ಸೊಲ್ಯೂಷನು. ದುಡ್ಡನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ಡಿಸೈಡ್ ಮಾಡೋರೆ ನಾವು. ಈಗ ನೋಡಿ, ನಾನು ದೊಡ್ಡ ಶ್ರೀಮಂತರ ಮಗಳು ಅಂತ ಗೊತ್ತಾದಾಗ ಮನೆಯಲ್ಲಿ ನನಗೆ ಎಷ್ಟು ಮರ್ಯಾದೆ ಇತ್ತು. ಎಲ್ರಿಗೂ ಸತ್ಯ ಗೊತ್ತಾದ್ಮೇಲೆ ನಾನು ಮನೆಯಲ್ಲೇ ಲೆಕ್ಕಕ್ಕೆ ಇಲ್ಲ, ನನಗೆ ಮರ್ಯಾದೆನೇ ಇಲ್ಲ ಅಂತಾಳೆ. ಅದಕ್ಕೆ ನಾನು ಹೇಳ್ತಿರೋದು, ದುಡ್ಡು ಕೊಟ್ಟು ಸಮಸ್ಯೆನ ಬಗೆಹರಿಸೋಣ.
ಅತ್ತೆಗೂ ನಮ್ಮ ಮೇಲೆ ಒಳ್ಳೆ ಒಪಿನಿಯನ್ ಬರ್ತದೆ ಅಂತಾಳೆ. ನಾವು ಹೋಗಿ ಮಾತಾಡಿದ್ರೆ ಸುಮ್ಮನೆ ನಾವು ಹೇಳ್ದಾಗ ಕೇಳ್ಬಿಡ್ತಾರೆ ಅಂತ ನೀನು ಅನ್ಕೊಂಡಿದ್ಯಾ ಅಂತಾಳೆ ಮನೋಜ್. ನಾವೇನು ಸುಮ್ಮನೆ ಹೋಗ್ತಿಲ್ವಲ್ಲ, ದುಡ್ಡು ಕೊಡ್ತೀವಿ ಅಂತ ಹೇಳ್ತಿದ್ದೀವಲ್ಲ ಅಂತಾಳೆ. ನೀನು ಹೇಳೋದೇನೋ ಸರಿ, ಆದರೆ ದುಡ್ಡನ್ನ ಹೇಗೆ ರೆಡಿ ಮಾಡೋದು ಅಂತಾನೆ ಮನೋಜ್. ಏನಾದರೂ ಮಾಡಿ ರೆಡಿ ಮಾಡಿ ಮನೋಜ್, ಅತ್ತೆಗೆ ನನ್ನ ಮೇಲಿರೋ ಕೋಪ ಹೋಗಬೇಕು ಅಂದರೆ ಇದನ್ನು ನಾವು ಮಾಡಲೇಬೇಕು ಅಂತಾಳೆ. ಪ್ಲೀಸ್ ಮನೋಜ್, ನಾನು ನಿಮ್ಮ ಜೊತೆ ಸಂತೋಷವಾಗಿರಬೇಕು ಅಂತ ಆಸೆ ಪಡ್ತಿದ್ದೀನಿ. ಅತ್ತೆಗೆ ನಮ್ಮ ಮೇಲಿನ ಕೋಪನೂ ಹೋಗುತ್ತೆ, ಟ್ರೈ ಮಾಡಿ ನೋಡೋಣ ಅಂತಾಳೆ. ಹೇಗಾದರೂ ಅಮೌಂಟ್ ರೆಡಿ ಮಾಡಿಬಿಡಿ, ನಾವು ಬಿಸ್ನೆಸ್ ಮಾಡ್ತಿದ್ದೀವಲ್ವಾ, ಬಿಸ್ನೆಸ್ ಮಾಡಿ ದುಡ್ಡನ್ನೆಲ್ಲ ಅವ್ರಿಗೆ ಕೊಟ್ಬಿಟ್ರೆ ಡೀಲರ್ಸ್ಗೆ ಏನು ಕೊಡೋದು ಅಂತಾನೆ ಮನೋಜ್. ಮೊದಲು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಿಬಿಡೋಣ ಮನೋಜ್, ಅತ್ತೆಗೆ ನಮ್ಮ ಮೇಲಿನ ಕೋಪ ಹೋಗುತ್ತೆ, ಆಮೇಲೆ ನಾನು ನೀವು ಸಂತೋಷವಾಗಿರ್ಬೋದು, ಆಗ ನಮ್ಮನ್ನ ಯಾರು ದೂರ ಮಾಡಲ್ಲ ಅಂತಾಳೆ. ಪ್ಲೀಸ್ ಮನೋಜ್, ಅವ್ರ ಜೊತೆ ಮಾತಾಡಿ ನೋಡೋಣ ಅಂತಾಳೆ. ಸರಿ ಬಿಡು, ಅವ್ರ ಜೊತೆ ಮಾತಾಡೋಣ, ಆದರೆ ದುಡ್ಡನ್ನ ಹೇಗೆ ರೆಡಿ ಮಾಡೋದು ಅಂತಾನೆ ಮನೋಜ್. Thanks Manoj ಅಂತಾಳೆ ರೋಹಿಣಿ. ಸರಿ, ಆ ಹುಡುಗಿ ಮನೆಯೆಲ್ಲ ನೀ ಹೇಗೆ ಕಂಡುಹಿಡಿಯೋದು ಅಂತಾನೆ. ಕಸ್ತೂರಿ ಆಂಟಿಗೆ ಫೋನ್ ಮಾಡಿ ನಾನೆಲ್ಲನೂ ತಿಳ್ಕೊತೀನಿ ಅಂತಾಳೆ ರೋಹಿಣಿ. ಅಡ್ರೆಸ್ಸು ಫೋನ್ ನಂಬರ್ ಸಿಕ್ಕಿದ್ರೆ ಸಾಕಲ್ವಾ ಅಂತಾಳೆ. ಸರಿ, ಎಲ್ಲನೂ ತಿಳ್ಕೊಂಡಿರು, ಪಾಪ ಅಮ್ಮ ಯಾವಾಗಲೂ ಭಯಪಡ್ತಿರ್ತಾರೆ, ಇದನ್ನು ಟ್ರೈ ಮಾಡಿ ನೋಡ್ಬಿಡೋಣ ಅಂತಾನೆ. ಈ ಕಡೆ ಸೂರ್ಯ ಕಾರ್ ಗ್ಯಾರೇಜ್ ಹತ್ರ ಕುತ್ಕೊಂಡು ಮಾತಾಡ್ತಿರ್ತಾನೆ. ಚೇತ ಹೇಳ್ತಾನೆ, ಆ ಹುಡುಗ ಹಾಗಾದರೆ ಏಮಾರಿಸ್ತಿದ್ದಾನ ಅಂತ, ಇಲ್ಲಾಂದರೆ ಮದುವೆ ಆಗಲ್ಲ ಅಂತ ಹೇಗೆ ಹೇಳ್ತಿದ್ದ ಅಂತಾನೆ ಸೂರ್ಯ. ಹೇಗೋ ಸೂರ್ಯ ಇವ್ರಿಗೆಲ್ಲ ಇಷ್ಟೊಂದು ಧೈರ್ಯ ಬರುತ್ತೆ ಅಂತಾನೆ ಚೇತ. ಇದನ್ನೇ ನಾನು ಮೊದಲೇ ಹೇಳ್ದೆ ಕಣೋ, ಸಕ್ಕರೆ ಜೊತೆ ಅವ್ರು ನಡ್ಕೋತಿರೋದು ಸರಿ ಇಲ್ಲ ಅಂತ, ಅವರೆಲ್ಲ ನಿನ್ನ ಮಾತು ಕೇಳ್ತಾರೆ ಅಂತಾನೆ ಚೇತ. ಅದಕ್ಕೆ ಅಲ್ವೇನೋ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗಿರೋದು ಅಂತಾನೆ. ಆಗಲ್ಲಿಗೆ ಮೀನಾ ಬರ್ತಾಳೆ. ಏ ಸಿಸ್ಟರ್ ಬಂದರು ಅಂತಾನೆ ಸೂರ್ಯನ ಫ್ರೆಂಡ್. ಬಾ ಮೀನಾ, ಕಸ್ತೂರಿ ಆಂಟಿ ಹತ್ರ ಆ ಮದನ್ ನಂಬರ್ ತೊಗೊಂಡಿಯಾ ಅಂತಾನೆ. ನಂಬರು ತೊಗೊಂಡೆ, ಹಾಗೆ ಅಡ್ರೆಸ್ ತೊಗೊಂಡೆ ಅಂತಾಳೆ ಮೀನಾ. ಅಡ್ರೆಸ್ ಬಗ್ಗೆ ಸಮಸ್ಯೆ ಇಲ್ಲ ಅಂತಾನೆ ಸೂರ್ಯ. ಸರಿ ರೀ, ಸಮಸ್ಯೆನ ಬಗೆಹರಿಸ್ತೀನಿ ಅಂದ್ರಲ್ಲ ಹೇಗೆ ಅಂತಾಳೆ ಮೀನಾ. ನಾನು ಹೇಳ್ದಾಗೆ ಹೇಳಬೇಕು, ಮೊದಲು ಆ ಹುಡುಗನಿಗೆ ಫೋನ್ ಮಾಡಿ ನಾನು ಏನು ಹೇಳ್ಕೊಡ್ತೀನೋ ಅದನ್ನೇ ಹೇಳ್ತಾ ಹೋಗು ಅಂತಾನೆ. ಏನಂತ ಹೇಳಬೇಕು ಅಂತಾಳೆ ಮೀನಾ. ಸೂರ್ಯ ಡೀಟೇಲಾಗಿ ಎಲ್ಲನೂ ಹೇಳ್ಕೊಡ್ತಾನೆ. ಸರಿ ಇದಾದ್ಮೇಲೆ ಅಂತಾಳೆ ಮೀನಾ. ಮೀನಾ, ನೀನೊಂಥರ ಟ್ಯೂಬ್ಲೈಟ್ ಇದ್ದಂಗೆ, ಇದಾದ್ಮೇಲೆ ಏನು ಅಂತ ನಿನಗೆ ಗೊತ್ತಾಗುತ್ತೆ, ಮೊದಲು ಫೋನ್ ಮಾಡು ಅಂತಾನೆ. ಈ ಕಡೆ ಮದನ್ನ ಅವ್ರ ಮನೆ ರೂಮಲ್ಲಿ ಕೂಡಾಕಿರ್ತಾರೆ. ಅಮ್ಮ ಪ್ಲೀಸ್ ಬಾಗಿಲು ತೆಗಿಯಮ್ಮ ಅಂತ ಮದನ್ ಬೇಡ್ಕೋತಿರ್ತಾನೆ. ಅಷ್ಟರಲ್ಲಿ ಮೀನಾ ಫೋನ್ ಮಾಡ್ತಾಳೆ. ಹಲೋ, ಯಾರು ಅಂತ ಕೇಳುವಾಗ ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ನಾನು ರತಿ ಫ್ರೆಂಡು ಸುಮತಿ ಅಂತ. ಮೀನಾ ಹಾಗಂತಿರುವಾಗ ಮದನ್, ಹೌದಾ, ರತಿ ಹೇಗಿದ್ದಾಳೆ ಅಂತಾನೆ. ಆಗ ಮೀನಾ, ಇನ್ನು ಸ್ವಲ್ಪ ಹೊತ್ತಲ್ಲಿ ಅವಳು ಇರ್ತಾಳೋ ಇಲ್ವೋ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತಾಳೆ. ಏನು ಹೇಳ್ತಿದ್ದೀರಾ ಅಂತಾನೆ ಮದನ್. ಅವಳು ಪಾಯ್ಸನ್ ತಗೊಂಡ್ಬಿಟ್ಟಿದ್ದಾಳೆ ಅಂತಾಳೆ ಮೀನಾ. ಅಯ್ಯಯ್ಯೋ, ರತಿಗೇನಾಯ್ತು, ಏನು ಹೇಳ್ತಿದ್ದೀರಾ ನೀವು ಅಂತಾನೆ ಮದನ್. ಅವಳು ನಿನ್ನನ್ನು ಕೊನೆ ಬಾರಿ ನೋಡಬೇಕು ಅಂತ ನಿನಗೋಸ್ಕರನೇ ಜೀವ ಇಟ್ಕೊಂಡು ಕಾಯ್ತಿದ್ದಾಳೆ ಅಂತಾಳೆ ಮೀನಾ. ಅವಳು ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾಳೆ, ನೀನು ನೋಡಿದ್ರೆ ಏಮಾರ್ಸ್ಬಿಟ್ಟಿಯಲ್ಲ ಅಂತಾಳೆ. ಅಯ್ಯಯ್ಯೋ, ನಾನು ಅವಳನ್ನ ಏಮಾರ್ಸಿಲ್ಲ, ಇಲ್ಲಿ ಸಿಚುವೇಶನ್ ಸರಿ ಇಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಮದನ್. ಅದೆಲ್ಲ ನಿನಗೆ ಬಿಟ್ಟಿದ್ದು, ಇನ್ನು ಸ್ವಲ್ಪ ಹೊತ್ತಲ್ಲಿ ನೀನೇನಾದರೂ ಅವಳನ್ನ ಬಂದು ನೋಡಲಿಲ್ಲ ಅಂದರೆ ಇನ್ಯಾವತ್ತೂ ನೀನು ಅವಳನ್ನ ನೋಡೋಕ್ಕಾಗಲ್ಲ ಅಂತಾಳೆ ಮೀನಾ. ರತಿ ಈಗ ಎಲ್ಲಿದ್ದಾಳೆ ಅಂತ ಕೇಳ್ತಾನೆ. ನಾನು ಲೊಕೇಶನ್ ಕಳಿಸ್ತೀನಿ, ನೀನು ಆದಷ್ಟು ಬೇಗ ಬಂದ್ಬಿಡು ಅಂತಾಳೆ ಮೀನಾ.
ನಾನು ಈಗಲೇ ಅಲ್ಲಿಗೆ ಬರ್ತೀನಿ ಅಂತಾನೆ ಮದನ್. ಅವಳಿಗೇನು ಆಗದೆ ಇರೋ ಹಾಗೆ ನೀವು ನೋಡ್ಕೊಳ್ಳಿ, ಅವಳಿಗೆ ಸ್ವಲ್ಪ ಫೋನ್ ಕೊಡಿ ಅಂತ ಹೇಳುವಾಗ ಸೂರ್ಯ ಮೀನಾ ಹತ್ರ ಫೋನ್ ಕಿತ್ಕೊಂಡು ಆಫ್ ಮಾಡಿಬಿಡ್ತಾನೆ. ಮದನ್ ಹಲೋ ಹಲೋ ಅಂದ್ಬಿಟ್ಟು ಹೊರಡಕ್ಕೆ ರೆಡಿ ಆಗ್ತಾನೆ. ಏನಕ್ಕೆ ಫೋನ್ ಕಟ್ ಮಾಡಿದ್ರಿ ಅಂತ ಮೀನಾ ಕೇಳ್ತಾಳೆ. ಅವನು ಮಾತಾಡ್ತಾನೆ ಇದ್ನಲ್ಲ ಅಂತಾಳೆ. ಹೌದು ಮೀನಾ, ಇದಾದ್ಮೇಲೆ ಮಾತಾಡಬಾರ್ದು. ಅವನೇನಾದರೂ ನಿಜವಾಗ್ಲೂ ಪ್ರೀತಿ ಮಾಡಿದ್ರೆ ಖಂಡಿತ ಅವನು ಇಲ್ಲಿಗೆ ಬಂದೇ ಬರ್ತಾನೆ ಅಂತಾನೆ. ಒಂದು ವೇಳೆ ಅವನು ಬರಲಿಲ್ಲ ಅಂದರೆ ಅಂತಾನೆ ಚೇತ. ಅವನೇನಾದರೂ ಇಲ್ಲಿಗೆ ಬರಲಿಲ್ಲ ಅಂದರೆ ನಾವೇ ಅವನ ಮನೆಗೆ ಹೋಗೋಣ, ನೀನು ಅಡ್ರೆಸ್ ಕಳಿಸು ಮೀನಾ ಅಂತಾನೆ ಸೂರ್ಯ. ಈ ಕಡೆ ರತಿ ಮನೇಲಿ ರತಿ ಅಳ್ತಾ ಕುಳ್ತಿರ್ತಾಳೆ. ರತಿ ಅಮ್ಮ, ಈಗ ಹತ್ರ ಏನೇ ಪ್ರಯೋಜನ, ಯಾವನ್ನೋ ನಂಬಿ ಏಮಾರ್ ಬಂದಿದೆಯಲ್ಲ. ರತಿ ತಂದೆ ಎಷ್ಟು ಒತ್ತಿ ಒತ್ತಿ ಬುದ್ಧಿ ಹೇಳಿದ್ರು ಅದನ್ನೇ ಮಾಡ್ಕೊಂಡು ಬಂದಿದ್ದಾಳೆ. ಈಗ ನಾವು ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಿಲ್ಲ ಅಂತಾರೆ. ಮವ, ನಮ್ಮನೆ ಮಗಳು ಏನು ಮಾಡೋಕ್ಕೆ ಸಾಧ್ಯ, ಆ ಹುಡ್ಗ ಏಮಾರಿಸ್ಬಿಟ್ಟಿದ್ದಾನೆ. ನಾನು ಹೇಳ್ತೀನಿ ಕೇಳಿ, ಆ ಹುಡ್ಗನ್ನ ಸುಮ್ಮನೆ ಬಿಡಬಾರ್ದು, ಅವ್ರ ಮನೆಗೆ ಹೋಗೋಣ ನಡೀರಿ ಅಂತ ಇನ್ನೊಬ್ರು ಹೇಳ್ತಿರ್ತಾರೆ. ಅಪ್ಪ ಅಪ್ಪ, ಮದನ್ ತುಂಬ ಒಳ್ಳೆಯವನು, ಬಿಟ್ಬಿಡಪ್ಪ ಅವನನ್ನ ಅಂತ ರತಿ ಹೇಳ್ತಿರ್ತಾಳೆ. ಮಾತಾಡದೆ ಸುಮ್ಮನೆ ಕುಳ್ತ್ಕೊ ಅಂತ ರತಿ ತಂದೆ ಹೇಳ್ತಿರ್ತಾರೆ. ಒಳ್ಳೆಯವನು ಅಂತ ಹೇಳ್ತಿದ್ಯಲ್ಲ, ನೀನು ನುಡ್ಕೊಂಡು ಇಲ್ಲಿಗೆ ಬರ್ದೇನೆ ಮನೇಲಿ ಬಚ್ಚಿಟ್ಕೋತಿದ್ನ ಅಂತಾರೆ. ಆಗ ರತಿ ಅಮ್ಮ, ನಾನು ಅದಕ್ಕೆ ಹೇಳಿದ್ದು ಇವಳನ್ನ ಡ್ಯಾನ್ಸ್ ಕ್ಲಾಸ್ಗೆಲ್ಲ ಕಳ್ಸೋದು ಬೇಡ ಅಂತ. ಆಯಮ್ಮ ಏನು ಹೇಳ್ಕೊಟ್ಲೋ ಏನೋ, ಇವಳು ಈ ರೀತಿ ಮಾಡ್ಕೊಂಡು ಬಂದಿದ್ದಾಳೆ. ಸರಿ ಬಿಡಿ, ನಾವು ಅಲ್ಲೋಗಿ ಕೂಗಾಡಿ ಬಂದಿದ್ದೀವಲ್ಲ, ಅವರೇನೋ ಟೈಮ್ ಕೇಳಿದ್ದಾರೆ, ಏನು ಮಾಡ್ತಾರೆ ಅಂತ ನೋಡೋಣ ಅಂತಾರೆ ಇನ್ನೊಬ್ರು. ನಾವು ಅನ್ಕೊಂಡಾಗ ಏನೂ ಆಗಲಿಲ್ಲ ಅಂದರೆ ಆ ಹುಡುಗನ ಕೈಕಾಲು ಕಟ್ಟಿ ಇಲ್ಲಿಗೆ ಎಳ್ಕೊಂಡು ಬರೋಣ ಅಂತಾರೆ. ಆಗ ಇನ್ನೊಬ್ರು ಹೇಳ್ತಾರೆ, ಇವಳು ಹೊಟ್ಟೆಲಿ ಮಗು ಬೇರೆ ಬೆಳೀತಿದೆ, ಕಾಯ್ತಾ ಕೂತ್ಕೊಂಡ್ರೆ ಆಗಲ್ಲ, ಆದಷ್ಟು ಬೇಗ ಮದುವೆ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ನಮ್ಮ ಮರ್ಯಾದೆನೇ ಹೋಗೋದಲ್ವಾ ಅಂತಾರೆ. ಈ ಕಡೆ ರೋಹಿಣಿ ಮಾತು ಕೇಳ್ಕೊಂಡು ಮನೋಜ್ ರತಿ ಮನೆ ಹತ್ರ ಹೋಗ್ತಾನೆ. ಒಳಗೆ ಹೋಗೋಕ್ಕೂ ಮುಂಚೆ ರೋಹಿಣಿ, ನಾವು ಮಾತಾಡೋದು ಸರಿನಾ ಅಂತ ಕೇಳ್ತಾನೆ. ಮನೋಜ್, ನಾವೇನಾದರೂ ಈ ಸಮಸ್ಯೆನ ಬಗೆಹರಿಸಿದ್ರೆ ಅತ್ತೆ ಮನಸ್ಸಲ್ಲಿ ನಾವು ಯಾವಾಗಲೂ ಶಾಶ್ವತವಾಗಿರ್ತೀವಿ ಅಂತಾಳೆ ರೋಹಿಣಿ. ಅದು ಅಲ್ಲದೆ ಅತ್ತೆನ ನಾವೇ ಕಾಪಾಡಬೇಕು, ನೀವೇನೂ ಆಗದೆ ಇರೋ ಹಾಗೆ ನಾವು ಅಂದ್ಕೊಂಡಾಗೆ ಕರೆಕ್ಟಾಗಿ ಮಾತಾಡ್ಬಿಡಿ ಅಂತಾಳೆ ರೋಹಿಣಿ. ರೋಹಿಣಿ, ಇವರು ಸಾಧಾರಣ ಮಿಡಲ್ ಕ್ಲಾಸ್ ಜನಗಳು, ಇವ್ರ ಹತ್ರ ಹೇಗೆ ಮಾತಾಡೋದು ಅಂತ ನನಗೆ ಗೊತ್ತಿಲ್ವಾ, ನೀನು ಬಾ ಅಂತೇಳಿ ಕರ್ಕೊಂಡೋಗ್ತಾನೆ ರೋಹಿಣಿನ. ಮನೋಜ್ ಅವ್ರ ಮನೆ ಬಾಗ್ಲಿಗೆ ಹೋಗಿ ಡೋರ್ ತೆಗೀತಿದ್ದಂಗೆ ಯಾರೀ ನೀವು, ಯಾರೀ ನೀವು ಅಂತ ಎಲ್ಲರೂ ಕೂಗಾಡೋಕೆ ಶುರು ಮಾಡ್ತಾರೆ. ಇದನ್ನು ಕೇಳಿದ ಮನೋಜ್ಗೆ ಕೈಕಾಲೆಲ್ಲ ನಡ್ಗೋಕೆ ಶುರುವಾಗುತ್ತೆ. ಹಲೋ, ಎಕ್ಸ್ಕ್ಯೂಸ್ ಮೀ ಅಂತ ಮನೋಜ್ ನಡ್ಗೋ ಧ್ವನಿಯಲ್ಲಿ ಕೇಳ್ತಾನೆ. ಸರ್ ನಾವು ಅಂತ ರೋಹಿಣಿ ಹೇಳ್ತಾಳೆ. ನೀವು ಡ್ಯಾನ್ಸ್ ಮಾಸ್ಟರ್ ಮನೆಯವ್ರು ತಾನೇ ಅಂತ ರತಿ ಪೇರೆಂಟ್ಸ್ ಹೇಳ್ತಾರೆ. Yes, I am her sir, she is my wife ಅಂತಾನೆ. ಏನು ನೀವು ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೀರಾ, ನಿಮ್ಗೆ ಕನ್ನಡ ಸರಿಯಾಗಿ ಬರಲ್ವಾ ಅಂತ ಕೇಳ್ತಾರೆ ರತಿ ಮನೆಯವರು. ಗೊತ್ತಿದೆ ಸರ್, ಒಳಗೆ ಬರ್ಬೋದಾ ಅಂತ ಕೇಳ್ತಾನೆ ಮನೋಜ್. ಬನ್ನಿ ಅಂತ ಕರೀತಾರೆ ಅವರು. ಏನು ವಿಷಯ ಅಂತ ಹೇಳು ಅಂತಾರೆ. ನಾನೊಂದು ಸೊಲ್ಯೂಷನ್ ಹೇಳಕ್ಕೆ ಬಂದಿದ್ದೀನಿ ಸರ್ ಈ ಪ್ರಾಬ್ಲಮ್ಗೆ ಅಂತಾನೆ ಮನೋಜ್. ಏನು ಸೊಲ್ಯೂಷನ್ ಅಂತಾರೆ ರತಿ ಪೇರೆಂಟ್ಸು. ಸರ್, ಏನೋ ನಿಮ್ಮ ಮಗಳು ತಪ್ಪು ಮಾಡಿಬಿಟ್ಟಿದ್ದಾಳೆ, ಇಂಥ ಏಜಲ್ಲಿ ಅದೆಲ್ಲ ಸಹಜ, ನಾನು ಕೂಡ ಮೊದಲು ಅನ್ನೋವಾಗ ರೋಹಿಣಿ ನಿಲ್ಲಿಸ್ತಾಳೆ. ಏನಕ್ಕೆ ಬಿಡಿ ಹಳೆ ಕಥೆಯೆಲ್ಲ ಸರ್, ನಾನೀಗ ಹೇಳೋದು ಕೇಳಿದ್ರೆ ನಿಮ್ಮ ಸಮಸ್ಯೆನೂ ಮುಗಿಯುತ್ತೆ, ನಿಮ್ಮ ಮಗಳು ಜೀವನನೂ ಚೆನ್ನಾಗಿರುತ್ತೆ ಅಂತಾನೆ. ಹೌದು ಸರ್, ನಾವು ಹೇಳೋ ಐಡಿಯಾನ ನೀವು ಕೇಳಿದ್ರೆ ನಿಮ್ಮ ಮಗಳು ಜೀವನ ಚೆನ್ನಾಗಿರುತ್ತೆ ಅಂತಾಳೆ ರೋಹಿಣಿ.
ಏನಪ್ಪ ತಮ್ಮ, ಆ ಹುಡುಗನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದು ಐಡಿಯಾ ಅದು ಇದು ಅಂತ ಹೇಳ್ತಿದೀಯಲ್ಲ ಅಂತಾರೆ. ರತಿ ಅಮ್ಮ, ಸ್ವಲ್ಪ ನೀವು ಸುಮ್ಮನಿರಿ, ನೀನು ಹೇಳಮ್ಮ ಅಂತ ಹೇಳ್ತಾರೆ. ನಾವು ಹೇಳೋದನ್ನ ಕೇಳಿದ್ಮೇಲೆ ನೀವೇ ನಿರ್ಧಾರ ತಗೋಬೇಕು ಅಂತ ಹೇಳ್ತಾಳೆ ರೋಹಿಣಿ. ಮೊದಲು ನೀನು ಹೇಳಮ್ಮ ಅಂತ ಹೇಳ್ತಾರೆ. ರೋಹಿಣಿ ಮನೋಜ್ಗೆ ಹೇಳು ಅಂತ ಸನ್ನೆ ಮಾಡ್ತಾಳೆ. ಇಬ್ಬರು ಸೇರಿ ತಪ್ಪು ಮಾಡಿದ್ದಾರೆ. ಆ ಹುಡುಗ ನಿಮ್ಮ ಹುಡುಗಿನ ಏಮಾರಿಸಿ ಪ್ರೆಗ್ನೆಂಟ್ ಆಗೋ ಹಾಗೆ ಮಾಡಿದ್ದಾನೆ. ಅವನು ಅದನ್ನು ಒಪ್ಕೋತಾ ಇಲ್ಲ. ಸೊ ಈಗ ನಾವೇನು ಮಾಡೋಕ್ಕಾಗುತ್ತೆ? ಅಬಾರ್ಟ್ ಮಾಡಿಸ್ಬಿಡೋಣ, ಕರಳನ್ನ ಕತ್ತರಿಸ್ಬಿಡೋಣ ಅಂತಾನೆ. ಮನೋಜ್ ಹಾಗಂದಿದ್ದೇ ತಡ, ಅಲ್ಲಿರೋ ಒಬ್ಬೊಬ್ರಿಗೂ ಸಿಕ್ಕಾಬಟ್ಟೆ ಕೋಪ ಬಂದು ಮನೋಜನ್ನ ತಿನ್ಬಿಡೋ ಥರ ನೋಡ್ತಿರ್ತಾರೆ. ಅಬಾರ್ಷನ್ ಆಗೋಕ್ಕೆ ಏನು ಖರ್ಚಾಗುತ್ತೋ ಅದನ್ನೆಲ್ಲ ನಾವು ನೋಡ್ಕೋತೀವಿ ಅಂತಾನೆ. ನಮ್ಮ ಅಮ್ಮನ ಡ್ಯಾನ್ಸ್ ಕ್ಲಾಸಲ್ಲಿ ಇದೆಲ್ಲ ಆಗಿರೋದ್ರಿಂದ ನಿಮ್ಮ ಮಗಳಿಗಾಗಿರೋ ನಷ್ಟಕ್ಕೆ 1 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀವಿ ಅಂತಾನೆ. ಈ ದುಡ್ಡನ್ನ ಬ್ಯಾಂಕಲ್ಲಿ ಇಟ್ಕೊಳ್ಳಿ, ಸುಳ್ಳು ಹೇಳಿ ಬೇರೆ ಯಾರಿಗಾದ್ರೂ ಮದುವೆ ಮಾಡಿದ್ರಾಯ್ತು ಅಂತಾನೆ. ಹಂಗಂದಿದ ತಕ್ಷಣ ರತಿ ತಂದೆ ಎದ್ದು ಮೊದಲು ಮನೆ ಬಾಗ್ಲಾಕ್ತಾರೆ. ಏನಯ್ಯ ಹೇಳ್ದೆ, ನನ್ನ ಮಗಳು ಹೊಟ್ಟೆಲಿ ಬೆರೀತಿರೋ ಮಗುನ ತೆಗಿಸ್ಬೇಕಾ ಅಂತೇಳಿ ಮನೋಜ್ ಕಪಾಳು ಕುಡಿತಾರೆ. ಮನೋಜ್ ಅಮ್ಮ ಅಂತೇಳಿ ಕೆಳಗೆ ಬೀಳ್ತಾನೆ. ಏನು ನೀವು ಹೀಗೆ ಹೊಡಿತಿದ್ದೀರಲ್ಲ ಅಂತ ರೋಹಿಣಿ ಕೇಳ್ತಾಳೆ. ನನ್ಗಷ್ಟೇ ಇಲ್ಲ, ನಿನಗೂ ಬೀಳುತ್ತೆ ಏಟು ಅಂತಾರೆ ಅವರು. ಎಲ್ಲರೂ ಬಂದು ಮನೋಜನ ಎತ್ ನಿಲ್ಲಿಸ್ತಾರೆ. ಏನಕ್ಕೆ ನನ್ಗೆ ಹೊಡಿತಿದ್ದೀರಾ ಅಂತಾನೆ ಮನೋಜ. ನಿಮ್ಮ ಒಳ್ಳೇದಕ್ಕೆ ಅಲ್ವಾ ನಾನು ಹೇಳಿದ್ದು ಅಂತಾನೆ. ಏನೆಲೆ ಕರಡು ಬಳ್ಳಿ ಬೇಡೆ ಮಾಡೋದು ಒಳ್ಳೇದಾ ಅಂತಾರೆ. ಇದನ್ನ ಹೇಳೋಕ್ಕೆ ಗಂಡ ಹೆಂಡತಿ ಇಬ್ಬರು ಪ್ಲಾನ್ ಮಾಡ್ಕೊಂಡು ಬಂದಿದ್ದೀರಾ? ಅಲ್ಲಿ ಇನ್ನೊಬ್ರು, ಅಣ್ಣ ಇವನು ಮುಂದೆ ಮಾತೇ ಆಡಬಾರ್ದು ಅಂತಾನೆ. ಬೇರೆ ಇನ್ನೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ ಮನೋಜ್ ಹೇಳುವಷ್ಟರಲ್ಲಿ ಮನೋಜನ ಒಂದು ರೂಮಲ್ಲಿ ಕಟ್ಟಾಕಿರೋ ಚೇರ್ನ ನೆಲದಲ್ಲಿ ಮಲಗಿಸಿರ್ತಾರೆ. ಅಯ್ಯಯ್ಯೋ ಏನು ಮಾಡಿಬಿಟ್ರು ಅಂತ ಮನೋಜ್ ಅನ್ಕೋತಿರ್ತಾನೆ. ಸರ್ ಸರ್ ಪ್ಲೀಸ್ ಸರ್ ಬಿಟ್ಬಿಡಿ ಸರ್ ಅಂತ ರೋಹಿಣಿ ಹೇಳುವಾಗ, ಬಾಯಿ ಮುಚ್ಕೊಂಡು ನೀವಿಬ್ಬರು ಇಲ್ಲೇ ಬಿದ್ದಿರಬೇಕು, ಒಂದ್ಸರಿ ಹೇಳಿದ್ಮೇಲೆ ಮುಗೀತು ಅಂತ ಅವರೆಲ್ಲ ಬಾಗ್ಲಾಕೊಂಡು ಹೋಗ್ತಾರೆ. ಸರ್ ಸರ್ ಅಂತ ರೋಹಿಣಿ ಹೇಳ್ತಾ ಹೋಗ್ತಿರ್ತಾಳೆ. ಈ ಕಡೆ ಮನೋಜ್ ರೋಹಿಣಿ ರೋಹಿಣಿ ಆಗ್ತಿಲ್ಲ ರೋಹಿಣಿ ಅಂತ ಅಂತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.